ನಮಸ್ಕಾರ. ಮತ್ತೊಂದು ವಿಡಿಯೋ ಬಂತು Sowjanya case ಮೇಲೆ. ಅದರಲ್ಲಂತೂ ಪೂರ್ತಿಯಾಗಿ ಡೀಟೇಲಾಗಿ ತೊಳೆದು ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಎಲ್ಲರೂ ಅದರ ಮೇಲೆ ವಿಡಿಯೋ ಮಾಡ್ತಿದ್ದಾರೆ, ಇಲ್ಲ ಅಂತಲ್ಲ. ನಾನು ನನ್ನ ಕಡೆಯಿಂದ ಮೊದಲೇ ಹೇಳಿದ್ದೀನಿ, Sowjanya case ಕಡೆಯಿಂದ ವತಿಯಿಂದ ಏನಾದರೂ MD Sameer ಅವರು ಯಾವುದೇ ವಿಡಿಯೋ ಮಾಡಿದ್ರು ಅದಕ್ಕೆ ಸಪೋರ್ಟಾಗಿ ನನ್ನ ಕಡೆಯಿಂದನೂ ಕೂಡ ಅವರಿಗೆ ಬ್ಯಾಕ್ ಆಗಿರತ್ತೆ ಸಪೋರ್ಟ್ ಅಂತ ಹೇಳಿದ್ದೀನಿ. ಹಾಗಾಗಿ ಅವರ ವಿಡಿಯೋ ಬಂದು 4 ತಾಸಾಗಿದೆ, ಒಳ್ಳೆಯ ವ್ಯೂ ತಗೊಳ್ತಾ ಇದೆ. ಬಾರೀಕಾಗಿ ಡೀಟೇಲ್ ಟು ಡೀಟೇಲ್ ಆಗಿರುವಂತಹ ಡೀಟೇಲ್ ನನ್ನ ಅದರಲ್ಲಿ ಕೊಟ್ಟಿದ್ದಾರೆ. ಆ ಡೀಟೇಲ್ಗಳು ಏನು, ಹಾಗೆಯೇ ಇದರ ಜೊತೆಗೆ ಅವರಿಗೆ ಬ್ಯಾಕ್ಗ್ರೌಂಡ್ ಆಗಿ ನಾನು ಕೂಡ ಸಪೋರ್ಟಿಗೆ ನಿಲ್ಲಬೇಕು ಅನ್ನೋ ಕಾರಣಕ್ಕೆ ವಿಡಿಯೋನ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಒತ್ತಿಟ್ಕೊಳ್ಳಿ. ಬನ್ನಿ, ಹಾಗಾದರೆ ವಿಡಿಯೋ ಹೇಗಿತ್ತು ಅನ್ನೋದನ್ನು ನಾನು ಮೊದಲೇ ಹೇಳಿಬಿಟ್ಟಿದ್ದೀನಿ. ಬೆಂಕಿ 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 ಬೆಂಕಿ. ಈಗಿನ ವಾತಾವರಣಕ್ಕೆ ನಾವೇನಾದರೂ ಹೇಳಿದ್ರೆ samer MD ಅವರನ್ನು ಮುಟ್ಟಿದ್ರೆ ಬೆಂಕಿ ಶಾಕ್ ಹೊಡೆಯುತ್ತೆ. ಯಾವ ರೀತಿಯ ಎಡಿಟಿಂಗ್, ಯಾವ ರೀತಿಯ ನಾವು ಧರ್ಮಸ್ಥಳದ ಭೂತ ಅನ್ನುವಂತಹ ಏನು ಮೊದಲು ವಿಡಿಯೋ ಬಂದಿತ್ತು 39 ನಿಮಿಷದ್ದು, ಇದು ಸುಮಾರು 16ರಿಂದ 17 ನಿಮಿಷದ ಹತ್ತತ್ರಕ್ಕೆ ವಿಡಿಯೋ ಇದೆ. ಅದನ್ನು ನಾನು ಪೂರ್ತಿಯಾಗಿ ನೋಡಿದ್ದೀನಿ. ಯಾವ ರೀತಿಯಲ್ಲಿದೆ ಅಂತೇಳಂದರೆ, ಹುಡುಕ್ಲಿಕ್ಕೆ ಹೋಗೋದ್ರಿಂದ ಹಿಡ್ಕೊಂಡು ಸಾಕ್ಷಿನಾಶ ಎಲ್ಲೆಲ್ಲಿ ಆಗಿದೆ ಅನ್ನೋದನ್ನು ಬಾರೀಕಾಗಿ ಹೇಳಿದ್ದಾರೆ. ಒಂದು ಇಂಟರ್ವ್ಯೂದಲ್ಲಿ ಹೇಳ್ತಾರೆ ಅವರು, samer MD ಅವರು, ಈ ಕ್ಲಿಪ್ಪುಗಳನ್ನು ಇಷ್ಟೆಲ್ಲ ಡೀಟೇಲನ್ನು ಎಲ್ಲಿಂದ ತೆಗೆದೆ ಅಂತೇಳಂದರೆ, ನಾನು Sowjanya ಪರ ಕೇಸ್ನಲ್ಲಿರುವಂಥ ಯೂಟ್ಯೂಬ್ನಲ್ಲಿರುವಂತಹ ಪ್ರತಿಯೊಬ್ಬರ ವಿಡಿಯೋನ 50-50 ಸರಿಯಾಗಿ ನೋಡಿಬಿಟ್ಟಿದ್ದೀನಿ, ಹಾಗಾಗಿ ನನಗೆ ಇಷ್ಟು ಡೀಟೇಲ್ಗಳು ಅದರಲ್ಲಿ ಸಿಕ್ಕಿದಾವೆ ಅನ್ನೋದನ್ನು ಅವರು ಹೇಳ್ತಾರೆ. ಆದರೆ ಸ್ಟಾರ್ಟಿಂಗ್ನಲ್ಲೇ ಈ ವಿಡಿಯೋದಲ್ಲಿ ಅವರು ಶುರು ಮಾಡಿರೋದು, ಸಾಕಪ್ಪ ಯೂಟ್ಯೂಬ್ ಸವಾಸನೆ ಸಾಕು, ಒಂದು ವಿಡಿಯೋದಲ್ಲೇ ನನಗಿಷ್ಟೆಲ್ಲ ಕಿರಿಕಿರಿ ಆಗೋಯ್ತು, ಪೊಲೀಸ್ ಮನೆಗೆ ಬಂದು ಕರ್ಕೊಂಡೋಗ್ಲಿಕ್ಕೆ ಬಂದು ಲೆವೆಲ್ಲಿಗಾಯಿತು, ಸಪೋರ್ಟ್ ಇಲ್ಲ ಅಂತೇಳಿ ಅಂದಿದ್ರೆ ಹಾಗಾಗಿ ಹೋಗ್ತಿತ್ತು ಹೀಗಾಗಿ ಹೋಗ್ತಿತ್ತು ಅನ್ನೋದನ್ನು ಶುರು ಮಾಡ್ಕೊಳ್ತಾರೆ. ಈ ಬಾರಿ ಅವರು ಸ್ವಲ್ಪ ನಾನು ಬರ್ಕೊಂಡಿದ್ದೀನಿ, ಯಾಕಂತೇಳಂದರೆ ಈಗ ವಿಡಿಯೋ 4 ತಾಸಾಗಿದೆ ಅವ್ರದ್ದು ಬಂದು, ಹಾಗಾಗಿ ಅದು ನೆನಪು ಆ ಥರದ್ದು ಇರೋದಿಲ್ಲ. ನಾನು ಕೂಡ ವಿಡಿಯೋ ನೋಡಿದ್ದೀನಿ, ಅದನ್ನು ಸ್ವಲ್ಪ ಅವರ ಬರವಣಿಗೆಯನ್ನು ಬರ್ಕೊಂಡಿದ್ದೀನಿ. ಈ ಬಾರಿ ಅವರು ಹೇಳ್ಕೊಂಡೇ ಬಿಟ್ಟಿದ್ದಾರೆ, ಜಾತಿ ಧರ್ಮ ದೇವಸ್ಥಾನದ ಬಗ್ಗೆ ನಾನು ಮಾತಾಡೋದಿಲ್ಲ, ಮಾತಾಡಿದರೆ ಖಾಲಿ Sowjanya ಪರವಾಗಿ ಮಾತಾಡ್ತೀನಿ, ಆ ಸಾಕ್ಷಿಗಳು ನಾಶ ಹೇಗಾದವು, ಅವು ಉಳಿದಿದ್ರೆ ಏನಾಗ್ಬೋದಾಗಿತ್ತು ಅನ್ನೋದನ್ನು ಡೀಟೇಲಾಗಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಅಚ್ಚುಕಟ್ಟಾಗಿ ಒಪ್ಪಿಸಿದ್ದಾರೆ ಜನರ ಹತ್ರ. ಅದು ಈ ವಿಡಿಯೋನೂ ಅಷ್ಟೇ ವೈರಲ್ ಆಗ್ತಾ ಇದೆ. ಎರಡನೇದಾಗಿ ಹೇಳ್ತಾರೆ, ನಾನು ಖಾಲಿ ಸಾಕ್ಷಿ ನಾಶ ಹೇಗಾಯಿತು ಅನ್ನೋದನ್ನು ಹೇಳ್ತಾ ಇದ್ದೀನಿ ಅಂತ, ಅದನ್ನು ಕೂಡ ಅಚ್ಚುಕಟ್ಟಾಗಿ ಹೇಳ್ತಾರೆ.
ಮತ್ತು AI ಮುಖಾಂತರ ಇದನ್ನು ಕೂಡ, ಅಂದರೆ ಮೊದಲನೇ ವಿಡಿಯೋದಲ್ಲಿ ಹೇಗೆ AI ಮುಖಾಂತರ ಅವರು ವಿಡಿಯೋನ ಮಾಡಿದ್ರೋ, ಇದರಲ್ಲಿ ಅದಕ್ಕಿಂತನೂ ಒಳ್ಳೆಯ ರೀತಿಯಲ್ಲಿ AI ಮುಖಾಂತರ ವಿಡಿಯೋನ ಪ್ರಮೋಟ್ ಮಾಡಿದ್ದಾರೆ, ತೋರಿಸಿದ್ದಾರೆ. ನಿಜವಾಗಿಯೂ ಇದೇ ರೀತಿ ಆಗ್ತಾ ಇದೆಯಾ ಅನ್ನೋದನ್ನು ಅಚ್ಚುಕಟ್ಟಾಗಿ ಇದರಲ್ಲೂ ಹೇಳಿದ್ದಾರೆ. ಸ್ಟಾರ್ಟಿಂಗ್ನಲ್ಲೇ ವಿಡಿಯೋ ಬರುತ್ತೆ. 9/10/2012 ಆ ರಾತ್ರಿ, ಅಂದರೆ ಮಳೆ ಬರುತ್ತೆ, ಮಳೆ ಬಂದಾಗ ತಂದೆ ತಾಯಿಗಳು ಹುಡುಕ್ಲಿಕ್ಕೆ ಹೋಗ್ತಾರೆ ಅನ್ನುವಂತಹ ಸೀನ್ನಿಂದ ಅವರು ತಗೊಳ್ತಾರೆ. ಅವರದೆಲ್ಲ ವಿಡಿಯೋ ಮುಗಿದ ಮೇಲೆ ಹಾಗಾದರೆ ಅವರು ಒಂದು ಪ್ರಶ್ನೆಯನ್ನು ಕೇಳ್ತಾರೆ ಜನರಿಗೂ ಮತ್ತು ಮಾಡಿದಂತಹ ಅಪರಾಧಿಗಳಿಗೂ. ರಾತ್ರಿ ಪೂರ್ತಿ ಮಳೆ ಆದಮೇಲೆ ಆ ಹುಡುಗಿಯ ಅದೇನು ದುಷ್ಕರ್ಮಗಳು ಅಲ್ಲಿ ನಡೆದವು ಅಂತ ನೀವು ಹೇಳ್ತಾ ಇದ್ದೀರಿ, ಅದು ನಡೆದ್ರೆ ಅವಳ ಶಾಲೆಯ ಬುಕ್ ಹಾಕ್ಕೊಂಡು ಅವಳು ಹೊರಗೆ ಹೋದವಳು, ಹಾಗಾದ್ಮೇಲೆ ಆ ಬುಕ್ಕು ಮತ್ತು ಪಾಟಿ ಚೀಲದೇನು ಬ್ಯಾಗ್ ಇದೆ ಅದು ಯಾಕೆ ಒದ್ದೆ ಆಗಲಿಲ್ಲ ಅನ್ನೋದನ್ನು ಅವ್ರು ಕೇಳ್ತಾರೆ. ಅದು ಮೊದಲನೇ ಪಾಯಿಂಟು. ಹಾಗಾದ ಮೇಲೆ ಅದು ಒದ್ದೆ ಆಗಿಲ್ಲ, ಆ ಬುಕ್ಕು ಒಣಗಿದ್ದು ಒಣಗಿದ್ದು ಹಾಗೇ ಇದೆ ಅಂತ ಅಂದಮೇಲೆ ಮತ್ತು ಈ ದುಷ್ಕರ್ಮವನ್ನು ಬೇರೆ ಎಲ್ಲೋ ಮಾಡಿದ್ದಾರೆ, ತೊಗೊಂಡು ಬಂದು ಇಲ್ಲಿ ಒಗೆದಿದ್ದಾರೆ ಅನ್ನೋದನ್ನು ಎಷ್ಟು ಅಚ್ಚುಕಟ್ಟಾಗಿ ಆ ವಿಡಿಯೋದಲ್ಲಿ ಹೇಳಿದ್ದಾರೆ, ಈ ವಿಡಿಯೋದಲ್ಲಿ ಹೇಳಿದ್ದಾರೆ. ಅದನ್ನು ಮತ್ತೆ ಎಷ್ಟು ಕ್ಲೀನಾಗಿ ಅಂತೇಳಂದರೆ ಪ್ರತಿಯೊಂದಕ್ಕೂ ಈ ಬಾರಿ ದಾಖಲೆಯನ್ನು ಇಟ್ಕೊಂಡಿದ್ದಾರೆ, ಪ್ರತಿಯೊಂದಕ್ಕೂ ದಾಖಲೆ ಇದೆ. ಈ ಬಾರಿ ಅವರನ್ನು ಯಾರೂ ಮುಟ್ಟೋ ಹಾಗಿಲ್ಲ, ಪ್ರತಿಯೊಂದಕ್ಕೂ ದಾಖಲೆಯ ಒಂದೊಂದು ಫೋಟೋವನ್ನು ತೊಗೊಂಡು ಬಂದು ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ. ಭಾಳ ಉತ್ತರವನ್ನು ಮತ್ತು ನಾನು ಹೇಳಿದ್ನಲ್ಲ, ಅದು ಎಷ್ಟು ನನಗನ್ಸುತ್ತೆ ಒಂದು ಬಾರಿ samer MD ಅವರು ಹೇಳಿದಾಗೆ ನಮ್ಮ ಏನು Girish Mattannavar ಮತ್ತು ಶೆಟ್ರ ಕಡೆಗಿಂದ ಡೀಟೇಲನ್ನು ತಗೊಳ್ತಾರೋ ಅಥವಾ ಅವರ ವಿಡಿಯೋದಿಂದ ತಗೊಳ್ತೀನಿ ಹಾಗೆ ಹೀಗೆ ಅಂತಿದ್ದಾರೆ. ಆದರೆ ಇಷ್ಟು ಬಾರೀಕ್ ತಂದಿಂದ ಇಷ್ಟು ಒಳ್ಳೆಯ ರೀತಿಯ ಡಾಕ್ಯುಮೆಂಟ್ಸ್ ಯಾವ ಲೆಕ್ಕದಲ್ಲಿ ಅವ್ರಿಗೆ ಸಿಗ್ತಾ ಇದ್ದಾವೆ ಅನ್ನೋದು ನನಗೂ ಕೂಡ ಒಂಥರದ ವಿಚಿತ್ರ ಚಮತ್ಕಾರನೇ ಸರಿ. ಆದರೂ ಆ ಹುಡುಗಿಗೆ ನ್ಯಾಯ ಸಿಗೋದು ಹತ್ತಿರದಲ್ಲಿದೆ ಅಂತ ಕಾಣುತ್ತೆ. ಹಾಗಾಗಿ ಒಂದೊಂದು ಬಾರಿ ದೇವರು ಜನರ ಮುಖಾಂತರ ಹೊರಗೆ ಹೊಂಡಿಸ್ತಾನಂತೆ ಎಲ್ಲದನ್ನು. ಹಾಗಾಗಿ samer MD ಅವರನ್ನು ಈ ಕೆಲಸಕ್ಕೆ ಯೂಸ್ ಮಾಡ್ಕೋತಿದ್ದಾನೆ ದೇವರು ಅನ್ನೋದಕ್ಕೆ ಇದು ಸಾಕ್ಷಿ. ಇನ್ನು ಅದು ಒಂದು ಪಾಯಿಂಟ್ ಆಯಿತು. ಇನ್ನು ಪೊಲೀಸ್ ಅದೇ ಜಾಗದಲ್ಲಿ, ಪೊಲೀಸ್ ಹೇಳೋದು ಏನಂತೇಳಂದರೆ, ಆ ಎಲ್ಲಿ ಸೌಜನ್ಯಳ ಬಾಡಿ ಸಿಕ್ಕಿತ್ತೋ ಅದೇ ಜಾಗದಲ್ಲಿ ಅವಳ ಮೈ ಮೇಲೆ ದುಷ್ಕರ್ಮಗಳು ಆಯಿತು ಅನ್ನೋದನ್ನು ತೋರಿಸ್ತಿದ್ದಾರೆ ಒಂದು. ಆದರೆ ಇಲ್ಲಿ ಅದೇ ಜಾಗದಲ್ಲಿ ಒಂದು ಸ್ವಲ್ಪ ದೂರದಲ್ಲಿ ಯಾರು ಸಂತೋಷ್ ರಾವ್ ಅನ್ನೋರು ಅಪರಾಧಿ ಸ್ಥಾನದಲ್ಲಿ ಏನೀಗ ಆಗಿ ಮತ್ತು ನಿರಪರಾಧಿ ಅಂತ ಹೊರಗಡೆ ಬಂದಿದ್ದಾರೆ ಅಂತ ಅವರು ಅಲ್ಲಿ ಒಂದು ಜಾಗದಲ್ಲಿ ಕುತ್ಕೊಂಡಿರ್ತಾರೆ. ಆ ಜಾಗದಲ್ಲಿ ಈ ಬಲಾತ್ಕಾರ ಮಾಡಿದಂತಹ 5 ಜನ ಅವರನ್ನು ಹಿಡಿದು ಕೊಡ್ತಾರೆ. ಆ ಹಿಡಿದುಕೊಟ್ಟ ಜಾಗದಲ್ಲಿ ಅವರನ್ನು ಬಚಾವ್ ಮಾಡಬೇಕು ಅನ್ನೋ ಕಾರಣಕ್ಕೆ ಅಲ್ಲಿಂದ ಒಂದು 50 ಮೀಟರ್ ಮುಂದುಗಡೆಗೆ ಒಂದು ಟೆಂಟನ್ನು ಹಾಕ್ತಾರೆ. ಆ ಟೆಂಟು ಮತ್ತೊಂದು ಯಾವುದೋ ಒಂದು ಏನೋ ಒಂದು ಕೆಲಸ ಆಗುತ್ತೆ, ಅಲ್ಲಿ 3000 ಜನ ಬರ್ತಾರೆ. ಆ 3000 ಜನರ ಮುಂದೆ ಈ ಟೆಂಟ್ ಯಾಕೆ ಕಾಣೋದಿಲ್ಲ ಅನ್ನೋದನ್ನು ಕೂಡ ಬಿಚ್ಚಿ ಬಿಚ್ಚಿ ಎಳೆಯಾಗಿ ಹೇಳಿದ್ದಾರೆ.
ಆದರೆ ಇಲ್ಲಿ ಇನ್ನೊಂದು ವಿಷಯನೂ ಕೂಡ ಹೇಳ್ತಾರೆ, ಪೊಲೀಸರು ನಿಷ್ಕಾಳಜಿ ವಹಿಸಿದ್ದಾರೆ. ಪೊಲೀಸರು ನಿಯತ್ತಿಂದ ಈ ವಿಷಯದಲ್ಲಿ ಏನಾದರೂ ಕೆಲಸವನ್ನು ಮಾಡಿದರೆ, ನಿಜವಾಗಿಯೂ ಈ ಪೊಲೀಸರು ಏನಾದರೂ ಈ ವಿಷಯದಲ್ಲಿ ನಿಯತ್ತಾಗಿ ಕೆಲಸ ಮಾಡಿದರೆ ಈ ಕೇಸನ್ನು ಮತ್ತೊಂದು ರೀತಿಯಲ್ಲಿ ಪರ್ಫೆಕ್ಟಾಗಿ ಇದರ ಬಗ್ಗೆ ತನಿಖೆಯನ್ನು ಮಾಡಿ ನಿರ್ಣಯವನ್ನು ಯಾವುದೇ ತಪ್ಪಾಗಿದೆ ಅಲ್ಲಿ ಕೊಡ್ಬೋದಾಗಿತ್ತು, ಆದರೆ ಅಲ್ಲಿ ಕೊಡಲಿಲ್ಲ ಅನ್ನೋದನ್ನು ಒತ್ತಿ ಒತ್ತಿ ಈ ವಿಡಿಯೋದಲ್ಲಿ ಮತ್ತೆ ಹೇಳಿದ್ದಾರೆ. ಜೊತೆಯಲ್ಲಿ Sowjanya ತಾಯಿ ಸ್ವಲ್ಪ ದಿನದ ಹಿಂದೆ ಕಲಾ ಮಾಧ್ಯಮ, ನಿಮಗೆ ಗೊತ್ತಿರಬೇಕು, ಯೂಟ್ಯೂಬ್ನಲ್ಲಿ ಒಂದು ಪವರ್ಫುಲ್ ಚಾನಲ್ ಕಲಾ ಮಾಧ್ಯಮ ಚಾನಲ್ನಲ್ಲಿ ಇಂಟರ್ವ್ಯೂ ಕೊಡಬೇಕಾದ್ರೆ ಏನು ಮಾತು ಹೇಳಿದ್ದಾರೆ ಅದರ ಒಂದು ಕ್ಲಿಪ್ಪನ್ನು ತಗೊಂಡು ಇಲ್ಲಿ ಅವರು ಪ್ಲೇ ಮಾಡಿದ್ದಾರೆ. ಅದು ಕೂಡ ಇದಕ್ಕೆ ಸೆಟ್ ಆಗುವಂಥ ರೀತಿಯಲ್ಲಿದೆ. ಮತ್ತು ಇದರ ಜೊತೆಯಲ್ಲಿ ಇನ್ನೊಬ್ಬರ ವಾಯ್ಸ್ ರೆಕಾರ್ಡ್ ಇದರಲ್ಲಿ ಬರುತ್ತೆ. ಏನದು ಅಂತ ಹೇಳಿದ್ರೆ, ಅನ್ನಛತ್ರದಲ್ಲಿ ಕೆಲಸ ಮಾಡುವಂತಹ ಒಬ್ಬ ಹುಡುಗನೋ ಅಥವಾ ಯಾರೋ ಅವರ ಕಡೆಗೂ ಕೂಡ ಇಂಟರ್ವ್ಯೂವನ್ನು ತಗೊಂಡು ಕಂಪ್ಲೇಂಟ್ ಕೊಡುವಂಥ ಯಾವುದೋ ಒಂದು ವಿಷಯದ ಬಗ್ಗೆ ಇದರಲ್ಲಿ ಸಾಕ್ಷಿಯನ್ನು ಕೊಟ್ಟಿದ್ದಾರೆ. ಇನ್ನು ಸಂತೋಷ್ ರಾವ್ ಬಲಾತ್ಕಾರ ಮಾಡುವಂತಹ ಏನು ದುಷ್ಕರ್ಮ ಮಾಡುವಂತಹ ಕೇಸ್ನಲ್ಲಿ ಶಿಕ್ಷಿದ್ದಾರೆ. ಆ ಕೆಲಸವನ್ನು ಮಾಡಲಿಕ್ಕೆ ಆಗದಂಥವನೂ ಅಲ್ಲ, ಆಗ್ತಾನೆ ಅಂತನೂ ಅಲ್ಲ ಅಂತ ನಾನು ಹೇಳಿದ್ದೀನಿ ಮೊದಲನೇ ವಿಡಿಯೋದಲ್ಲಿ. ಆದರೆ ಈ ವಿಡಿಯೋದಲ್ಲೂ ನಾನು ಹೇಳ್ತಿದ್ದೀನಿ, ಅವ ಆ ರೀತಿ ಕೆಲಸ ಮಾಡಿದರೆ ನರಕ ಯಾತನೆ ಅನುಭವಿಸ್ತಾನೆ. ಅವನಿಗೆ ಏನೋ ಒಂದು ಸಮಸ್ಯೆ ಇತ್ತು, ಅವನಿಗೇನೋ ಒಂದು ರೋಗ ಇತ್ತು ಆ ವಿಷಯದಲ್ಲಿ ಅನ್ನೋದನ್ನು ಅವರು ಪೇಪರ್ನ ಮುಖಾಂತರ ಸಾಬೀತು ಇದರಲ್ಲಿ ಮಾಡಿದ್ದಾರೆ. ಹಾಗಿದ್ಮೇಲೆ ಅವರನ್ನು ಪೊಲೀಸರು ಯಾಕೆ ಅರೆಸ್ಟ್ ಮಾಡಿದ್ರು, ಯಾಕೆ ಅವನನ್ನು ಒಪ್ಪಿಸಿದ್ರು, ದೇವರಿಗೆ ಗೊತ್ತು. ಇಷ್ಟೆಲ್ಲ ವಿಶೇಷ ಇದ್ದು. ಇದರ ನಂತರದಲ್ಲಿ ರವಿ ಪೂಜಾರಿ, ಅಂದರೆ ಈ ರವಿ ಪೂಜಾರಿ ಅನ್ನೋನು ಕೂಡ ಈ ಅತ್ಯಾಚಾರ ಮಾಡಿದಂತಹ ಗ್ರೂಪ್ನಲ್ಲೇ ಒಬ್ಬವನು. ಅವನು ಊರಲ್ಲಿ ಹಾಕ್ಕೊಂಡು ಸತ್ತು ಹೋಗ್ತಾನೆ. ಅಂದರೆ ಈಗ ಯಾರನ್ನ ಕೇಂದ್ರೀಕೃತವಾಗಿ ಹೇಳ್ತಾ ಇದ್ದಾರೆ ನಮ್ಮ samer MD ಅವರು, ಇಂಥವರು ಮಗ ಇದರಲ್ಲಿ ಮಾಡಿದ್ದಾನೆ ಅಂತ, ಅವರನ್ನು ಬಿಟ್ಟು ಇನ್ನೂ 4 ಜನ ಇದ್ದವರಲ್ಲ, ಅದರಲ್ಲಿ ರವಿ ಪೂಜಾರಿ ಅನ್ನೋ ಒಬ್ಬವನು, ಅವನು ಆತ್ಮಹತ್ಯೆ ಮಾಡ್ಕೊಳ್ತಾನೆ ನೇಣು ಹಾಕ್ಕೊಂಡು ಅನ್ನೋದನ್ನು ಪೊಲೀಸರು ಹೇಳ್ತಿದ್ದಾರೆ ಅಂತೇಳಿ. ಆದರೆ ನೇಣು ಯಾಕೆ ಹಾಕ್ಕೊಂಡ ಏನು ಎನ್ನೋದಕ್ಕಲ್ಲಿ ಕ್ಲೀನಾಗಿ ಡೀಟೇಲ್ ಇಲ್ಲ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಇನ್ನು ವಾರಿಜಾ ಅನ್ನುವಂಥ ಒಂದು ಹುಡುಗಿ, ಆ 5 ಜನ ಆ ಹುಡುಗಿಯನ್ನು ಎತ್ತಕ್ಕೊಂಡು ಬರ್ತಾರೆ. ಯಾವ ಜಾಗದಲ್ಲಿ ಅಂದರೆ, ಈಗ ಅವಳ ಬಾಡಿ ಸಿಕ್ಕಿರೋದು ಬೇರೆ ಜಾಗದಲ್ಲಾದರೆ ಅವಳನ್ನು ದುಷ್ಕರ್ಮವನ್ನು ಮಾಡಿರೋದು ಮತ್ತೊಂದು ಜಾಗದಲ್ಲಿ ಅಂತ ಏನು ಹೇಳ್ತಾ ಇದ್ದಾರೆ. ಆ ಜಾಗಕ್ಕೆ ಕರ್ಕೊಂಡು ಹೋಗಬೇಕಾದ್ರೆ ಆ ಹೆಣ್ಣು ಮಗಳು ವಾರಿಜಾ ಅನ್ನುವಂಥ ಹೆಣ್ಣು ಮಗಳು ಅದನ್ನು ನೋಡ್ತಾಳೆ, 5 ಜನರ ಜೊತೆಲಿ ಆ ಹುಡುಗಿ ಇರೋದನ್ನು. ಆದರೆ ಇವರು ಈ ಕೆಲಸ ಮಾಡಲಿಕ್ಕೆ ಕರ್ಕೊಂಡು ಬಂದಿದ್ದಾರೆ ಅಂತ ಅವಳಿಗೆ ಗೊತ್ತಿರೋದಿಲ್ಲ. ಆದರೆ ಟಿವಿಯಲ್ಲಿ ಯಾವಾಗ ಪ್ರಚಾರ ಆಗುತ್ತೋ ಆ ಪ್ರಚಾರ ಆದಾಗ ಅವಳು ಒಂದು ದೊಡ್ಡ ಸಾಕ್ಷಿ ಆಗ್ತಾಳೆ. ಆದರೆ ಆ ಸಾಕ್ಷಿ ಆಗ್ತಾಳೆ ಅಂತ ಗೊತ್ತಿದ್ದಾಗಲೇ ಅವಳು ಒಂದು ಬಾವಿಯಲ್ಲಿ ಬಿದ್ದು ಸತ್ತೋಗ್ತಾಳೆ ಅಂತ ತೋರಿಸಿದ್ದಾರೆ samer MD ಅವರು. ಆದರೆ ಅದನ್ನು ಬಾವಿಯಲ್ಲಿ ಬಿದ್ದು ಸತ್ತೋಗೋದನ್ನು ಎಷ್ಟು ಕ್ಲೀನಾಗಿ ತೋರಿಸಿದ್ದಾರೆ ಅಂದರೆ ನಿಜವಾಗಿಯೂ ಅದು ಬಾವಿಯಲ್ಲಿ ಇದ್ವಾ ಬಾಡಿ ಇತ್ತ ಅನ್ನೋ ಲೆಕ್ಕದಲ್ಲಿ ಬ್ಲರ್ ಮಾಡಿದ್ದಾರೆ, ಒಳ್ಳೆ ರೀತಿಯಲ್ಲಿ ಅದನ್ನು ತೋರಿಸಿದ್ದಾರೆ. ಆದರೆ ಆ ಹುಡುಗಿ ನಿಜವಾಗಿಯೂ ಆತ್ಮಹತ್ಯೆ ಮಾಡ್ಕೊಂಡ್ಲು ಯಾಕೆ ಅನ್ನೋದನ್ನು ಇನ್ನೂ ಕ್ಲೀನಾಗಿ ತೋರಿಸಿಲ್ಲ ವಾರಿಜಾ ಅನ್ನೋ ಹುಡುಗಿಯನ್ನು. ಇನ್ನು ಗೋಪಾಲ್ ಕೃಷ್ಣ ಅನ್ನೋರು ಸ್ಲೋ ಪಾಯ್ಸನ್ನಿಂದ ಸತ್ತೋದ್ರು ಅನ್ನೋದನ್ನು ತೋರಿಸಿದ್ದಾರೆ. ಇವರೆಲ್ಲರೂ ಇದರಲ್ಲಿ ರವಿ ಪೂಜಾರಿ ಆ ಗ್ಯಾಂಗ್ನಲ್ಲಿದ್ದ ಬಲಾತ್ಕಾರ ಮಾಡೋದ್ರಲ್ಲಿ, ಗೋಪಾಲ್ ಕೃಷ್ಣ ಅನ್ನೋರು ಮೇನ್ ಎವಿಡೆಂಟ್ ಅಂತೆ ಅವರು. ಈ ವಾರಿಜಾ ಅನ್ನೋ ಹುಡುಗಿ ಇದನ್ನು ಅಲ್ಲಿ ಎಲ್ಲಿಗೆ ಬಲಾತ್ಕಾರ ಮಾಡಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ರು ಆ ಜಾಗದಲ್ಲಿ ನೋಡಿದಂಥ ಹೆಣ್ಮಗಳು ಅಂತ ಹೇಳ್ತಾ ಇದ್ದಾರೆ. ಇನ್ನು ಪ್ರಶಾಂತ್ ಅನ್ನೋರು ಒಬ್ಬರು ಇದ್ದರು, ಅವರು ರೇಪ್ ಮಾಡಿದ ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ದ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅಂದರೆ ಅಲ್ಲಿ ಇದು ಬೇಡ, ಇದು ನೀವು ಮಾಡ್ತಿರೋದು ತಪ್ಪು ಅನ್ನೋದನ್ನು ವಾದ ಮಾಡಿ ಬಿಡಿಸ್ಲಿಕ್ಕೆ ಪ್ರಯತ್ನ ಪಟ್ಟ. ಆದರೆ ಅದು ಆಗದಿದ್ದಾಗ ಅವನು ಸಾಕ್ಷಿ ಆಗ್ತಾನಂತ ಗೊತ್ತಾದಾಗ ಅವನನ್ನು ಕೂಡ ಸಾಯಿಸಿದ್ದಾರೆ. ಅವನು ಹೇಗೆ ಸತ್ತೋದ ಅನ್ನೋದನ್ನು ಕೂಡ ಗೊತ್ತಿಲ್ಲ ಅನ್ನುವಂಥದ್ದು. ಇನ್ನು ದಿನೇಶ್ ಅನ್ನೋರು ಕೂಡ ಇದರಲ್ಲಿದ್ದರು. ಅವರಿಗೆ ಒಂದು ಕಡೆ ಅವರು ಫೋನ್ ಮಾಡ್ತಾರೆ, ಈ ಥರ ನನ್ನ ಹತ್ರ ಒಂದು ಸಾಕ್ಷಿ ಇದೆ ಹೀಗೆ ಅಂತ ಹೇಳ್ಕೊಂಡು. ಹಾಗಾದ ಮೇಲೆ ಆ ಸಾಕ್ಷಿ ಇದೆ ಅಂತ ಗೊತ್ತಾದಾಗ ಅದ್ರ ಬಗ್ಗೆ ಯಾರೂ ರೆಸ್ಪಾನ್ಸ್ ಮಾಡೋದಿಲ್ಲ. ಹೌದಾ ಹೌದಾ ಅಂತೇಳಿ ಫೋನ್ ಇಟ್ಕೊಂಡು ಕಡೆಗೆ ಒಂದು ಸ್ವಲ್ಪ ಒಂದು 2-3 ದಿವಸದ ನಂತರ ಒಂದು ದೊಡ್ಡ ಬೊಲೆರೋ ಗಾಡಿ ಬಂದ್ಕೊಂಡು ಅವರನ್ನು ಹೊಡ್ಕೊಂಡೋಗಿ ಕಿತ್ಕೊಂಡೋಗಿ ಆಕ್ಸಿಡೆಂಟ್ ಮಾಡಿ ಸತ್ತೋಗ್ತಾರೆ. ಆದರೆ ಆ ಬೊಲೆರೋ ಗಾಡಿ ಯಾರ್ದು, ಯಾವ ಇದು ಅನ್ನೋದನ್ನು ನೀವೇ ಡೀಟೇಲಾಗಿ ಹುಡ್ಕೊಳ್ಳಿ ಅಂತ MD Sameer ಅವರು ಪೂರ್ತಿ ಈ ವಿಡಿಯೋದಲ್ಲಿ ಹೇಳಿದ್ದಾರೆ. ಇದರ ಜೊತೆಗೆ ತನ್ನ ಜಾತಿ ಧರ್ಮವನ್ನು ಎತ್ತಿ ಹಿಡಿತು ನನ್ನನ್ನು ಆ್ಯಪ್ಗಳ ಪ್ರಮೋಟ್ ಮಾಡುವಂತಹ ವಿಷಯದಲ್ಲಿ, ಅದರ ಜೊತೆಯಲ್ಲಿ ನಾನು ಹಾಗೆ ಮಾಡಿದೆ ಹೀಗೆ ಮಾಡಿದೆ, ನಾನು ಧರ್ಮ ಅಧರ್ಮ ಪೊಲೀಸ್ ಕೇಸ್ನಲ್ಲಿ ಸಿಕ್ಕಿಸುವಂಥದ್ದು, ಅದರ ಜೊತೆಯಲ್ಲಿ ನಾನು ಮುಸಲ್ಮಾನಾಗಿ ಹಿಂದೂ ಹೆಣ್ಮಗಳ ಬಗ್ಗೆ ಯಾಕೆ ಮಾತಾಡಿದೆ ಅನ್ನೋದನ್ನು ಪದೇ ಪದೇ ನನ್ನ ಎತ್ತೆಚ್ಚಿ ನನ್ನ ಮೇಲೆ ಅಪವಾದವನ್ನು ಹಾಕಿದ್ರು. ಉಲ್ಟಾ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗತ್ತೆ ಅನ್ನೋದನ್ನು ವಿಚಾರವನ್ನು ಮಾಡ್ತಾನೆ. ಇದನ್ನು ನಿನಗೆ ಬೇಕಾಗಿತ್ತಾ ಅನ್ನುವಂಥದ್ದನ್ನು ಯಾರು ಮಾಡಿದಾರೋ ಅವರ ಬಗ್ಗೆ ನೋಡೋದು ಬಿಟ್ಕೊಂಡು ಮಾಡ್ದ ಇದ್ದವರ ಬಗ್ಗೆ ವಿಚಾರವನ್ನು ನನ್ನ ಮೇಲೇ ಬಿಲೀವ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ಅಷ್ಟು ಅಚ್ಚುಕಟ್ಟಾಗಿ ಹೇಳಿದ್ದಾರೆ. ಒಂದು ಹೆಣ್ಣುಮಗಳು ಒಳ್ಳೆಯ ಮಾಡೆಲ್ ಬಟ್ಟೆ ಹಾಕ್ಕೊಂಡು ಏನೋ ಒಂದು ಫೋಟೋ ಶೂಟ್ ಮಾಡಿಕೊಂಡು ಅಥವಾ ಏನೋ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು ಅಂದರೆ ಸಾಕು, ಅವಳ ಬಗ್ಗೆ ಬ್ಯಾಡ್ ಕಮೆಂಟ್ಗಳು ಸರ್ಮಾಲೆಗಳೇ ಶುರುವಾಗತ್ತೆ. ಅದು ಯಾಕೆ ಹೇಗೆ ಈಗ ಆಗಬಾರ್ದು ಅನ್ನೋದಕ್ಕೆ ಸರ್ಕಾರಗಳು ಮುಂದಕ್ಕೆ ಹೋಗ್ಕೊಂಡು ಒಳ್ಳೆ ರೀತಿಯಲ್ಲಿ ಮಾಡಬೇಕು ಅನ್ನೋದನ್ನು ಅಚ್ಚುಕಟ್ಟಾಗಿ ಹೇಳಿದ್ದಾರೆ. ಅದರ ಜೊತೆಯಲ್ಲಿ ಸೌಜನ್ಯಾಳಿಗೆ ಜೀವಂತವಾಗಿದ್ದಾಗ 6 ಇಂಚು ಅವಳ ಯೋನಿಯ ಒಳಗೆ ಮಣ್ಣನ್ನು ಹಾಕಿರೋದು ಅನ್ನೋದನ್ನು ಸಾಕ್ಷಿ ಮುಖಾಂತರ ಪೇಪರ್ನಲ್ಲಿ ಪೋಸ್ಟ್ಮಾರ್ಟಮ್ ರಿಪೋರ್ಟನ್ನು ಇಟ್ಕೊಂಡು ಸಮೀರ್ ಅವರು ಹೇಳಿದ್ದಾರೆ. ಎಷ್ಟು ಕ್ರೂರಿಯಾಗಿರ್ಬೋದು ಆ ನರಕ ಯಾತನೆ ಅನುಭವಿಸಿರ್ಬೋದಲ್ವ ಆ ಹೆಣ್ಮಗಳು. ಈಗ ನಾವು ಹೇಳ್ತಿದ್ದಾಗೇ, ಆ ವಿಡಿಯೋ ನೋಡ್ತಿದ್ದಾಗೇ ನನ್ನ ಮೈಯು ಕುದಿತಾ ಇತ್ತು ರಕ್ತ. ಈಗ ನಾನು ಈ ವಿಡಿಯೋ ಮಾಡ್ತಿರ್ಬೇಕಾದ್ರೂ ಬಾಯಲ್ಲಿ ಸರಿಗಮಪ ಭಾಳ ಬರ್ತಿದ್ದಾವೆ, ಆದರೆ ಹೇಳೋ ಹಾಗಿಲ್ಲ.
ಒಂದಿಷ್ಟು ವಿಷಯಗಳಿಗೆ ಕಂಟ್ರೋಲ್ ಇರೋಲ್ಲ ಪ್ರೇಕ್ಷಕರೇ. ನಾವು ಮಾತಾಡಬೇಕು ಅಂತ ಇಲ್ಲಿ ಯೂಟ್ಯೂಬು ಒಂದಿಷ್ಟು ಬಾಯಿ ಮುಚ್ಕೊಂಡಿರ್ಬೇಕಾಗತ್ತೆ. ಏನಾದರೂ ಎದುರಿಗೆ ಸಿಕ್ಕಿದ್ರೆ ಅದು ಪರಿಸ್ಥಿತಿನೇ ಬೇರೆ ಆಗಿರೋದು. ಏನ್ರಿ ಅದು 6-6 ಇಂಚು ಮಣ್ಣು ಹಾಕೋದು ಅಂದರೆ? ಮನುಷ್ಯತ್ವ ಇದ್ದವರ ಇವರು? ಯಾಕೆ ಈ ರೀತಿ ಮಾಡ್ತಾರೆ? ಹಾಗಾದರೆ ಇಷ್ಟೆಲ್ಲ ಸಾಕ್ಷಿಗಳು ಒಂದೇ ವಿಡಿಯೋದಲ್ಲಿ ಈ ರೀತಿ ತೋರಿಸಿದ್ದಾರೆ samer MD ಅವರು. ಮೊದಲನೇ ವಿಡಿಯೋದಲ್ಲೂ ಕೂಡ ತೋರಿಸಿದ್ದಾರೆ. ಇಷ್ಟೆಲ್ಲ ಸಾಕ್ಷಿಗಳಿದ್ದು ಪೊಲೀಸರು ಮತ್ತು CBI ಈ ಕೇಸನ್ನು ಯಾಕೆ ಮುಚ್ಚಿಡ್ತಿದ್ದಾರೆ? ಯಾರ ದೊಡ್ಡ ದೊಡ್ಡ ಜನರನ್ನು ಸುಧಾರಿಸ್ತಿದ್ದಾರೆ? ಯಾವ ದೊಡ್ಡ ಜನರಿಗೆ ಇವರು ಸಪೋರ್ಟಾಗಿ ನಿಲ್ತಾ ಇದ್ದಾರೆ? ನನಗೆ ಅರ್ಥ ಆಗ್ತಿಲ್ಲ. ಹಾಗಾದರೆ ಸಂವಿಧಾನಕ್ಕಿಂತ, ದೇಶಕ್ಕಿಂತ, ರಾಜ್ಯಕ್ಕಿಂತ, ಒಂದು ಹೆಣ್ಣು ಮಗಳ ಮಾನಕ್ಕಿಂತ ದೊಡ್ಡವರಾಗ್ಬಿಟ್ರೆ ಹಾಗಾದರೆ ದುಡ್ಡಿರುವಂತಹ ಅಧಿಕಾರಿಗಳು ಅಥವಾ ದುಡ್ಡಿರುವಂಥ ನಮ್ಮ ದೇಶದ ದೊಡ್ಡ ದೊಡ್ಡ ಜನ ಭಾವನೆಗೆ, ಮರ್ಯಾದೆಗೆ, ಮಾನಕ್ಕೆ ಯಾವುದಕ್ಕೂ ಕಿಮ್ಮತ್ತೇ ಇಲ್ವಾ? ಮರ್ಯಾದೆಗೆ ಒಂದು ಆತ್ಮ ಗೌರವನೇ ಬೇಡವಾ? ದುಡ್ಡಿದೆ ಅಂದ ಮಾತ್ರಕ್ಕೆ ಏನು ಬೇಕೋ ಮಾಡ್ಕೊಂಡು ಹೋಗ್ಬಿಡ್ಬೋದಾ? ಪೊಲೀಸರಿಗೆ ಮತ್ತು CBIಗೆ ಹಾಗಾದರೆ ಈ ರೀತಿಯ ಪ್ರೂಫ್ಗಳಿದ್ದು ಸಿಗಲಿಲ್ಲ ಯಾಕೆ? ಸಂತೋಷ್ ರಾವ್ ಅನ್ನೋರನ್ನು ಯಾಕೆ ಸಿಗಿಸಿದ್ರು? ಪಾಪ ಆ ಮನುಷ್ಯನ ಪರಿಸ್ಥಿತಿ ಬೇಡ, ಎಲ್ಲೋ ಅನ್ನಛತ್ರದಲ್ಲಿ ಊಟ ಹಾಕ್ಕೊಂಡು ಜೀವನ ಮಾಡ್ತಿದ್ದಾನೆ, ನರಳುತ್ತಾನೆ. ಅವರ ಅಣ್ಣ ಮತ್ತು ಅವರ ಮನೆಯವರು ತೀರ್ಕೊಂಡು, ಅವರ ಅಣ್ಣನಿಗೆ ಮದುವೆ ಆಗಿಲ್ಲ, ತಮ್ಮನಿಗೆ ತಂದೆ ತೀರ್ಕೊಳ್ತಾರೆ, ತಾಯಿ ತೀರ್ಕೊಳ್ತಾರೆ, ಅದೇ ಟೆನ್ಷನ್ನಲ್ಲಿ ಪೂರ್ತಿ ಜೀವನ ಬರ್ಬಾದಾಗಿ ಹೋಗಿದೆ. ಈಗ ಈ ಪೊಲೀಸು ಮತ್ತು ಈ CBI ಅವರನ್ನು 10ರಿಂದ 15 ವರ್ಷ ಜೈಲಿನಲ್ಲಿಟ್ಟು ತ್ರಾಸು ಕೊಟ್ರಲ್ಲ, ಕಿರಿಕಿರಿ ಕೊಟ್ರಲ್ಲ, ಅವರ ಜೀವನವನ್ನು ವಾಪಸ್ ಕೊಡಲಿಕ್ಕಾಗತ್ತಾ ಇವರಿಗೆ? ಈಗ ರೀಯಾಗಿ ಪೊಲೀಸರು ಹೋಗಿ ಪೊಲೀಸರ ಮೇಲೆ FIR ಮಾಡಿದ್ರೆ ಸಂತೋಷ್ ರಾವ್, ಇಲ್ಲ ನನ್ನ ಜೀವನವನ್ನು ಹಾಳು ಮಾಡಿದ್ದಾರೆ, ಇದಕ್ಕೆ ನನಗೆ ಕಂಪನ್ಸೇಷನ್ ಆಗಿ ನನ್ನ ಜೀವನವನ್ನು ವಾಪಸ್ ಕೊಡಲಿ ಅಂತ ಅಂದ್ರೆ ಕೊಡಲಿಕ್ಕಾಗತ್ತಾ ಇವ್ರ ಕೈಯಲ್ಲಿ? ಎಷ್ಟು ಕೀಳುತನದಲ್ಲಿ ಜನ ಇದ್ದಾರೆ ಈಗೂ ಅಂತ ಗೊತ್ತಾಗ್ತಿಲ್ಲ. ಆ ಹುಡುಗಿಯನ್ನು ಹಾಗಾದ್ರೆ ಆ ರೀತಿ ವಿಚಿತ್ರದಿಂದ ಅವಳ ಜೀವನವನ್ನು ನರಕಯಾತನೆ ಕೊಟ್ಟು ಸಾಯಿಸಿದ್ರಲ್ಲ, ಅವ್ರ ಬಗ್ಗೆ ಹಾಗಾದರೆ ಇಷ್ಟೆಲ್ಲ ಕಾಳಜಿ ಯಾಕೆ ಈ ಪೊಲೀಸ್ಗೆ ಮತ್ತು ನಮ್ಮ ಇಲ್ಲಿನ CBIಗೆ ಮತ್ತು ಬಾಕಿ ವ್ಯವಸ್ಥೆಗೆ? ಸಂವಿಧಾನಕ್ಕಿಂತ ದೊಡ್ಡವರು ಯಾರೂ ಇಲ್ಲ, ಯಾರೂ ಇಲ್ಲ ಅಂತ ದೊಡ್ಡ ದೊಡ್ಡ ಇಷ್ಟಿಷ್ಟುದ್ದ ಪಾಠವನ್ನು ಹುಡುಗರಿಗೆ ಹೇಳ್ಕೊಡ್ತೀರಿ, ಮಕ್ಕಳಿಗೆ ಹೇಳ್ಕೊಡ್ತೀರಿ. ಯಾರು ದೊಡ್ಡವರಲ್ಲ ಅನ್ನೋದನ್ನು TVಯಲ್ಲಿ ಇಷ್ಟಿಷ್ಟುದ್ದ ಭಾಷಣವನ್ನು ಬಿಗಿತೀರಿ ರಾಜಕಾರಣಿಗಳು ಬಂದು. ಯಾಕೆ ಹಾಗಾದರೆ ಇದನ್ನು ಯಾವುದನ್ನು ಸ್ಟ್ರಾಂಗ್ ಆದ ನಿರ್ಣಯವನ್ನು ತಗೊಳ್ತಿಲ್ಲ? ನಾನು ಮೊದಲನೇ ವಿಡಿಯೋದಲ್ಲೂ ಹೇಳಿದ್ದೀನಿ, ನಾನು samer MD ಅವರಿಗೆ ಸಪೋರ್ಟ್ ಆಗಿ ನಿಲ್ಲುವಂಥವನು. ನಾನು ಅವ್ರ ವಿಡಿಯೋ ಬಂದಾಗ ಮಾಡ್ತೀನಿ, ಇದನ್ನು ಕೂಡ ಮಾಡ್ತಾಯಿದ್ದೀನಿ. ಆದರೆ ನಾನು ಮೊದಲನೇ ವಿಡಿಯೋದಲ್ಲೂ ಹೇಳಿದ್ದೀನಿ, ಇಂಥ ಈಗ ಆ ಹೆಸರನ್ನು ನಾನು ತಗೊಳ್ಳೋದು ಬೇಡ, ಇಂಥ ದುಷ್ಕರ್ಮವನ್ನು ಮಾಡುವವನ 3 ತಿಂಗಳಲ್ಲಿ ಹಿಡಿದು ಅವನಿಗೆ ಶಾಕ್ ಕೊಟ್ಟು ಸಾಯಿಸಬೇಕು. ಇಲ್ಲ ಅಂತೇಳಂದರೆ ಯಾವ ಅವನ ಮರ್ಮಾಂಗವನ್ನು ಕಟ್ ಮಾಡಿ ಅವನಿಗೆ ಜೀವಂತವಾಗಿ ಬಿಡಬೇಕು, ರೋಡ್ನಲ್ಲಿ ತಿರುಗಾಡು ಮಗನೇ ಅಂತ. ಆವಾಗ ಈ ಒಂದಿಷ್ಟು ವಿಷಯಗಳು ಏನಾಗ್ತಿವೆ, ಮುಟ್ಟೋದಿಲ್ಲ ಮತ್ತೊಬ್ಬರ ಹೆಣ್ಣುಮಗಳು ರಾತ್ರಿ 12 ಗಂಟೆಯಿಂದ ಬರಬೇಕಾದ್ರೆ ಕೈ ಮುಗಿದು ಹೋಗ್ತಾರೆ, ಬೇಡಪ್ಪ ನೀನು ನಿಮ್ಮ ಮನೆಗೆ ಹೋಗು ಅಂತ. ಅಷ್ಟು ನೀಚತನದ ಜನ. ಹಾಗಂತ ಇದರಲ್ಲಿ ಬಡವರು ಇರೋದಿಲ್ಲ ರೀ, ಎಲ್ಲ ದುಡ್ಡಿರುವಂಥವರೇ ಮಾಡೋದು ಇದೆಲ್ಲ ಕೆಲಸವನ್ನು. ಇಷ್ಟು ಕ್ಲೀನಾಗಿ samer MD ಅವರು ಹೇಳಿದ್ರು ಕೂಡ ಮತ್ತೆ samer MD ಅವರನ್ನು ಚುಚ್ತಾರೆ ತಗೊಂಡೋಗಿ. ಬೇಕಾ? ನನ್ನ ಕಡೆಯಿಂದ samer MD ಅವರಿಗೆ ಫುಲ್ ಸಪೋರ್ಟ್ ಇರುತ್ತೆ. ನಾನು ಈಗಲೂ ಹೇಳ್ತೀನಿ, ಅವರ ವಿಡಿಯೋ ನೋಡಿದಾಗ ಅಲ್ಲಿ 4 ಕಮೆಂಟ್ ಮಾಡಿದ್ದೀನಿ ನಾನಿದ್ದೀನಿ ನಿಮ್ಮ ಜೊತೆಯಲ್ಲಿ, ನೀವು ಬಿಂದಾಸಾಗಿ ಮುಂದುವರಿರಿ ಅಂತ. ಹಾಗೆಯೇ ನನ್ನ ಗುರುಗಳು ಅವ್ರದ್ದು ನಿಡೋಣಿ SP news channel ಇದೆ, ಅವರು ಕೂಡ ಇವತ್ತೊಂದು ಆರ್ಟಿಕಲ್ ಬಗ್ಗೆನೂ ಒಂದು ಶಾರ್ಟ್ಸ್ ಹಾಕಿದ್ದಾರೆ. ಆರ್ಟಿಕಲ್ 226 ಮತ್ತು 32 ಬಗ್ಗೆ ನಾವು ಏನು ಆಂದೋಲನವನ್ನು ಮಾಡೋ ಹಾಗಿಲ್ಲ, ಸ್ಟ್ರೈಕ್ ಮಾಡೋ ಹಾಗಿಲ್ಲ, ಹಾಗೆ ಹೀಗೆ ಅನ್ನೋದನ್ನು ಇಲ್ಲೆಲ್ಲೋ ಧರ್ಮಸ್ಥಳದಲ್ಲೋ ಮತ್ತೆಲ್ಲೋ ಆಗಿರಬೇಕು, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದಾರೆ. ಆದರೂ ಕೂಡ ಇಲ್ಲಿ ಸ್ವಲ್ಪ ವಿಚಾರಣೆ ಮಾಡ್ಬಿಡ್ತೀನಿ. ಯಾಕೆ ಮನುಷ್ಯರ ಸಣ್ಣ ಪುಟ್ಟ ಕೆಲಸಗಳಿಗೆ ನಾವು ನಿಯತ್ತಿಂದ ಹೋಗಿ ಏನೋ ಒಂದು ಮಾಡ್ತೀವಿ ಅಂದಾಗ ತಡಿತೀರಿ ನೀವು? ಆರ್ಟಿಕಲ್ 226 32 ಸರಿಯಾಗಿ ಓದ್ಕೊಂಡಾದರೂ ನೀವು ಅದಕ್ಕೆ ತಡೆಯಾಜ್ಞೆನ ಕೊಡ್ಬೋದು. ಅದನ್ನು ನೋಡ್ದೇ ಮನಸ್ಸಾ ಇಚ್ಛೆನಾ? ಹಾಂ, ಮೊನ್ನೆ ನಮ್ಮ ಯಾರು ಇವ್ರು ಹೇಳ್ತಾಯಿದ್ರು, ಗಿರೀಶ್ ಮಟ್ಟಣ್ಣನವರು, ಆ ಹೆಣ್ಣು ಮಗಳ QR ಕೋಡನ್ನು ಮಾಡಿಕೊಂಡು ಅದರಲ್ಲಿ ಫೋಟೋನ ಇಟ್ಕೊಂಡು ನಾವು ಒಂದು ಸರ್ವೆ ಮಾಡ್ತಾಯಿದ್ವಿ. ಈಗ ಆ ಮಾಡಿದಂಥ ದುಷ್ಕರ್ಮಿಗಳು ಹೋಗಿ ಸ್ಟೇ ತರಲಿಕ್ಕೆ, ನಮ್ಮ ದೇಶದ ಕಾನೂನನ್ನು ಇಟ್ಕೊಂಡು ಸ್ಟೇ ತರಲಿಕ್ಕೆ ರೆಡಿ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಆ ಹುಡುಗಿಗೆ 18 ವರ್ಷ ಆಗಿಲ್ಲ, ಆ ಹುಡುಗಿಯ ಮುಖವನ್ನು, ಆ ಹುಡುಗಿಯ ಬಾಡಿಯನ್ನು, ಆ ಹುಡುಗಿಯ ಪ್ರತಿಯೊಂದನ್ನು ತೋರಿಸಿ ಇವರು ವಿಡಿಯೋಗಳನ್ನು ಮಾಡ್ತಿದ್ದಾರೆ, ಅದು ತಪ್ಪು ಅನ್ನೋದನ್ನು ಹೋಗಿ ತೋರಿಸ್ತಿದ್ದಾರೆ ಅಂತ ಗಿರೀಶ್ ಮಟ್ಟಣ್ಣನವ್ರು ಮೊನ್ನೆ ನಮಗೆ ಒಂದು ವಿಡಿಯೋದಲ್ಲಿ ಹೇಳಿದರು. ಅದನ್ನು ನಾನು ಹಾಕಿದ್ದೀನಿ ನನ್ನ ವಿಡಿಯೋದಲ್ಲಿ, ನನ್ನ ಚಾನಲಲ್ಲಿ ಇದೆ, ಹೋಗಿ ನೋಡ್ಬೋದು ನೀವು. ಆದರೆ ಅವರ ತಾಯಿ, Sowjanya ತಾಯಿ ಮತ್ತು ತಂದೆ ತಾಯಿ ಇಬ್ಬರು ಕೂಡ ನನ್ನ ಮಗಳ ಹೆಸರನ್ನು, ನನ್ನ ಮಗಳ ವಿಡಿಯೋನ ಒಳ್ಳೆಯ ರೀತಿ ಅವಳಿಗೆ ನ್ಯಾಯ ಕೊಡಿಸೋದಕ್ಕೆ ಯೂಸ್ ಮಾಡ್ಕೊಳ್ಬೋದು ಅನ್ನೋ ಒಂದು ಅಫಿಡವಿಟ್ ಕೊಟ್ಟಿದ್ದಾರೆ ಅನ್ನೋದನ್ನು ಈ ನೀಚರು ಮರ್ತಿದ್ದಾರೆ. ಅದನ್ನು ಕೂಡ ಹೇಳಿದ್ದಾರೆ. ಯಾಕೆ ಇಷ್ಟೆಲ್ಲ ಕಂಟ್ರೋಲ್ ಆಗಿ ನೀವು ಬಚಾವಾಗಲಿಕ್ಕೆ ನೋಡ್ತಾ ಇದ್ದೀರಿ? ನಾನು ಪದೇ ಪದೇ ಹೇಳೋದು, ಯಾರನ್ನು ದಿಕ್ಕು ಮಾಡಿ ಈ ವಿಡಿಯೋ ಹೋಗ್ತಾ ಇದ್ದಾವೋ ಅವರು ಅಷ್ಟು ನಿಯತ್ತಿನಲ್ಲಿ ಇದ್ದರೆ ನನ್ನ ಸ್ಥಾನಕ್ಕೆ ಧಕ್ಕೆ ಬರ್ತಿದೆ, ನನ್ನ ಸ್ಥಾನ ಒಂದು ಆತ್ಮಗೌರವ, ನನಗೆ ಒಂದು ಕಿರೀಟವನ್ನು ನಮ್ಮ ದೇಶ ಕೊಟ್ಟಿದೆ, ಆ ಕಿರೀಟ ಏನು ಅನ್ನೋದು ಅವರಿಗೆ ಗೊತ್ತಾದರೆ ಸಾಕು. ಅಷ್ಟು ದೊಡ್ಡ ಕಿರೀಟವನ್ನು ಕೊಟ್ಟು ನನಗೆ ಒಂದು ಸನ್ಮಾನವನ್ನು ಮಾಡಿದಂತಹ ಮತ್ತು ಪೂರ್ತಿ ಕರ್ನಾಟಕದಲ್ಲೆಲ್ಲ ಜಗತ್ತಿನಲ್ಲಿ ನನಗೆ ಹೆಸರುವಾಸಿ ಆಗಿರುವಂತಹ ಒಂದು ಕ್ಷೇತ್ರದಲ್ಲಿ ನಾನು ಇದ್ದೀನಿ. ಹಾಗಾದ ಮೇಲೆ ಯಾಕೆ ನಾನು ನೀರಿಗೆ ನೀರು ಹಾಲಿಗೆ ಹಾಲು ಮಾಡ್ಕೊಳ್ಬಾರ್ದು? ಆಗ ಹೋಗಲಿ ಎಲ್ಲದೂ ಇತ್ಯರ್ಥ ಅಂತ ಮುಂದೆ ಬರಬಾರ್ದು. ಒಂದು ಬಾರಿ ತೊಳೆದ ಕ್ಲೀನಾಗಿ ಹಾಲಿನಲ್ಲಿ ಹೊರಗಡೆ ಹೋದರೆ ಮತ್ತೆ ನಿಮಗೆ ಸನ್ಮಾನ ಸಿಗೋದು ಸಿಗತ್ತೆ. ಆದರೆ ನೀವು ಯಾವುದನ್ನು ಮಾಡ್ತಾ ಇಲ್ವೇ? ಮತ್ತೆ ಹೋಗಿ ಯಾವುದೋ ಕಡೆಯಿಂದ ಸ್ಟೇ ತರೋದು, ಮತ್ತೊಬ್ಬರು ಹೇಳಿದ್ರನ್ನ ತಡಿಲಿಕ್ಕೆ ಹೋಗೋದು, ನನ್ನ ಹೆಸರನ್ನು ಬಳಸಬೇಡಿ ಅನ್ನೋದು, ನನ್ನ ವಿಡಿಯೋನ ಹಾಕಬೇಡಿ ಅನ್ನೋದು, ಮತ್ತೊಂದು ಕಡೆಯಿಂದ ಲೀಗಲ್ ನೋಟಿಸನ್ನು ಕೊಡಿಸೋದು, ಯಾವ ಥರದ ಕೆಲಸವನ್ನು ಮಾಡ್ತಾ ಇದ್ದೀರಿ?
ನೀಯತ್ತಿನಲ್ಲಿ ಮುಂದೆ ಬನ್ನಿ, ನೀಯತ್ತಿನಲ್ಲಿ ಗೆಲ್ಲಿ. ಜೀವನದಲ್ಲಿ ಏನಾದರೂ ಆಗೋದೇ ಆದರೆ ಅದನ್ನು ಬಿಟ್ಟು ಬಡವರನ್ನು ತುಳಿದು ನಾನು ಅದರ ಮೇಲೆ ಗೆಲ್ತೀನಿ ಅನ್ನೋದು ಸಾಧ್ಯ ಇಲ್ದಿರೋ ಮಾತು. ಕೊನೆಯಲ್ಲಿ samer MD ಅವರಿಗೆ ಮತ್ತೆ ಕಂಗ್ರ್ಯಾಚುಲೇಷನ್ ಹೇಳ್ತಾ, ಎರಡನೇ ವಿಡಿಯೋದಲ್ಲೂ ಕೂಡ ನೀವು ಮಿಂಚಿದ್ದೀರಿ, ಒಳ್ಳೆಯದಾಗಲಿ ನಿಮಗೆ, ನಿಮಗೆ ನನ್ನ ಕಡೆಯಿಂದ ಒಳ್ಳೆಯ ಸಪೋರ್ಟ್ ಇರುತ್ತೆ ಅಂತ ಹೇಳ್ತಾ, ಕನ್ನಡದ ಕುಲಕೋಟಿಗೂ ಹಾಗೂ ನನ್ನ ಪ್ರೇಕ್ಷಕ ಬಿಂದುಗಳಿಗೂ ಧನ್ಯವಾದಗಳನ್ನು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನು ಒತ್ತಿಟ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದ ಜೊತೆ ಸಿಗ್ತೀನಿ. ಅಲ್ಲಿಯವರೆಗೂ ಕೋಟಿ ಕೋಟಿ ನಮನ, ಧನ್ಯವಾದಗಳು.